ನಮಸ್ಕಾರ ವೀಕ್ಷಕರೇ, Ask India ಸ್ವಾಗತ. ನಾನು ವಿಠಲ್ ಪವಾರ್.
ನಮಸ್ಕಾರ ಸರ್. ಸರ್, ಇದು ಇವತ್ತು ಏನು ಓಪನಿಂಗ್ ಇದೆ ಸರ್? ಏನು ಉದ್ದೇಶ ಸರ್? ಏನು ಕೊಟ್ಟಿದ್ರು ಸರ್?
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಮೇಲೆ ಆಸೀನರಾದಂತಹ ಸನ್ಮಾನ್ಯ ಶ್ರೀ ಶಫಿ ಯಾದಗಿರಿ ಅವರಿಗೆ ಹಾಗೂ ಶ್ರೀಕಾಂತ್ ಅವರಿಗೆ ಹಾಗೂ ಸಾದಿಕ್ ಹಕೀಮ್ ಅವರಿಗೆ ಉತ್ತರ ಕರ್ನಾಟಕ ತತ್ವಮಸಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತೇನೆ. ಹಾಗೂ ಅದೇ ರೀತಿ ತಮ್ಮೆಲ್ಲ ಕೆಲಸಗಳನ್ನು ಬದಿಗಿಟ್ಟು ನಮ್ಮ ಒಂದ ಕರೆಗೆ ಬಂದಂತ ನನ್ನ ಪ್ರೀತಿಯ ಕಾರ್ಮಿಕರಿಗೂ ಕೂಡ ನಾನು ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಇವತ್ತು ನಮ್ಮ ಸಂಘದ ರಿಜಿಸ್ಟ್ರೇಷನ್ ಆಗಿ ಬಂದಂಥ ಸಂದರ್ಭದಲ್ಲಿ ನಾವು ನಮಗೆ ಬೇಕಾದಂತಹ, ನಮಗೆ ಎಲ್ಲರೂ ಪ್ರೀತಿಸಿದಂತಹ ಹಾಗೂ ಕಾರ್ಮಿಕರಿಗೆ ಒಳ್ಳೇದಾಗಲಿ ಅಂತ ಹೇಳಿ ತಮ್ಮ ಕೆಲಸಗಳನ್ನು ಬದಿಗೆ ಇಟ್ಟು ಬಂದಂತಹ ಎಲ್ಲ ಅಧಿಕಾರಿಗಳಿಗೆ ನಾನು ಸ್ವಾಗತವನ್ನು ಮತ್ತೊಮ್ಮೆ ಕೇಳಿಕೊಳ್ಳುತ್ತೇನೆ. ಹಾಗೂ ಸಾಕಷ್ಟು ಸಾಕಷ್ಟು ವಿಷಯಗಳನ್ನು ನಮ್ಮ ಯಾದಗಿರಿ ಸರ್ ಹಾಗೂ ಸಾದಿಕ್ ಹಕೀಮ್ ಸರ್ ಹಾಗೂ ಶ್ರೀಕಾಂತ್ ಅವರು ನಮ್ಗೆ ಹೇಳಿದ್ದಾರೆ. ಅದೇ ರೀತಿ ನಾವು ಪಾಲನೆ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೂ ಬರುವ ದಿನಗಳಲ್ಲಿ ಸಿಗುವಂಥ ಸೌಲಭ್ಯಗಳನ್ನು, ಸರ್ಕಾರದಿಂದ ಏನು ಸೌಲಭ್ಯಗಳು ಸಿಗ್ತಾವ, ಕಿಟ್ ಆಗಲಿ, ಮದುವೆ ಸಹಾಯಧನ ಆಗಲಿ, ಇನ್ಸಿಡೆಂಟ್ ಆಗಲಿ, ಯಾವುದೇ ರೀತಿಯ ಸಹಾಯವನ್ನು ನಾವು ಪಡೆದುಕೊಂಡು ಕಾರ್ಮಿಕರಿಗೆ ತಲುಪುವಂಥ ಕೆಲಸಗಳನ್ನು ಮಾಡುತ್ತೇವೆ. ಹಾಗೂ ಶ್ರೀಕಾಂತ್ ಅವರು ಹೇಳಿದಂಗ ಡೂಪ್ಲಿಕೇಟ್ ಕಾರ್ಡ್ಗಳನ್ನು ಸಾಕಷ್ಟು ಆಗ್ಬಿಟ್ಟಾವ. ಅದಕ್ಕೆ ತಡೆಗಟ್ಟುವ ಕೆಲಸಗಳನ್ನು ನಾವು ಮಾಡುವ ಪ್ರಯತ್ನವನ್ನು ಕೂಡ ಮಾಡ್ತೇವೆ. ಇಲ್ಲಿ ಬಂದಂತ ಎಲ್ಲ ಕಾರ್ಮಿಕರಿಗೆ ಹಾಗೂ ಅತಿಥಿಗಳಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಭಾಷಣವನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಿಳ್ಕೊಂತೀನಿ, ನಮ್ಮ ಮೇಸ್ತ್ರಿಗಳದ ಏನ್ ಸಂಘ ಇರ್ತಾವ, ಮೇಸ್ತ್ರಿಗಳ ಸಂಘ, ಆ ಇವ್ರ ಸಂಘ ಬೇಡ, ನಮ್ಗೆ ಏಜೆಂಟ್ಗಳ ಸಂಘ ಬೇಡ. ಮೇಸ್ತ್ರಿಗಳ ಸಂಘಕ್ಕೆ ಸ್ವಲ್ಪ ಆದ್ಯತೆ ಕೊಟ್ಟು ಅವರು ಒಂದು ಫೀಲ್ಡ್ ಆಫೀಸರ್ ಅಡ್ಡಾಡಿ ಏನಪ್ಪಾ ಇವ್ರದ್ದು ಏನೈತಿ ಅಂತ ನೋಡ್ಕೊಂಡ ಆಮೇಲೆ ಕಾರ್ಡ್ ಮಾಡ್ಕೊಳ್ಳಿರಿ. ನಾವೊಂದು ನಾಲ್ಕು ಮಾತು ಮಾತಾಡ್ಕೊಂಡು ನಮ್ದೇನಾರು ತಪ್ಪಿದ್ರೆ ಕ್ಷಮಿಸ್ಬೇಕಂತ ನಾ ಕೇಳ್ತೀನಿ.
ಸಂಸ್ಥಾ ರಿಜಿಸ್ಟ್ರೇಷನ್ ಮಾಡಿರಿ ನೀವು ಕಾರ್ಮಿಕಿಂದ. ಅದಕ್ಕೆ ಎಲ್ಲರಿಗೆ ನಿಮಗೆ ಮೆಂಬರ್ಗಳಿಗೆ ಆಗಲಿ, ಕಾರ್ಯಾಧ್ಯಕ್ಷ, ಅಧ್ಯಕ್ಷಗೆ, ಎಲ್ಲ ಮೆಂಬರ್ಗಳಿಗೆ ನಾನು ಧನ್ಯವಾದ ಹೇಳ್ತೀನಿ.
ಈ ಸಂಸ್ಥಾ ಬೆಳಿಬೇಕು. ಈ ಸಂಸ್ಥೆ ಯಾಕೆ ಬೆಳಿಬೇಕಂತ ಹೇಳಿದ್ರೆ, ಇದು ಬಡವರದ ಸಂಸ್ಥೆ, ಕಾರ್ಮಿಕದ ಸಂಸ್ಥೆ. ಈ ಸಂಸ್ಥಾ ಬಿಲ್ಡಿಂಗ್ ಏನು ಕಟ್ಟಡ ಮಾಡ್ತಾರ, ಬಿಲ್ಡಿಂಗ್ ಕಟ್ತಾರೆ, ಯಾವ ಮನೆಗೆ ನಾವು ಇಡ್ತೀವಿ ಆ ಮನೆಗೆ ನೀವು ಕಟ್ಕೊಡ್ತೀರ ಅಂತೇಳಿ ಆ ಸಂಸ್ಥಾ. ನಾವು ನಿಮ್ಮ ಮನೆ ಹೆಂಗ್ ಚಲೋ ಕಟ್ಕೊಡ್ತೀರ ಅದು ಚಲೋ ನಾವು ಇಡ್ತೀವಿ. ಹಂಗಾಗಿ ನಿಮ್ದು ಸಂಸ್ಥೆ ನಾವು ಬೆಳಿಬೇಕಂತೇಳಿ ದೇವರಿಗೆ ಪ್ರಯತ್ನ ಮಾಡ್ತೀನಿ. ಒಂದು ಕಾರ್ಯಾಧ್ಯಕ್ಷ, ಅಧ್ಯಕ್ಷರು, ಎಲ್ಲ ಮೆಂಬರ್ಗಳು ನಮ್ಮ ನಮ್ಮ ಜವಾಬ್ದಾರಿ ಏನೈತಿ, ನಾವು ಸಂಸ್ಥೆ ಮಾಡೀವಿ, ನಾವು ನಮ್ಮ ಜವಾಬ್ದಾರಿ ಏನೈತಿ, ನಾವು ಏನು ಮಾಡ್ಬೇಕು ಕಾರ್ಮಿಕರಿಗೆ, ನಮ್ಮ ಕೆಲಸ ಮಾಡ್ತಾರಲ್ಲ ನಮ್ಮ ಬಡವ್ರಿಗೆ ಏನು ಮಾಡ್ಬೇಕು, ನಾವು ಏನು ಸಹಾಯತ ಮಾಡ್ಬೇಕಂತೇಳಿ ನೀವೆಲ್ಲರೂ ಒಂದು ಒಗ್ಗಟ್ಲಿಂದ ಅವ್ರು ಸಹಾಯತ ಮಾಡ್ಬೇಕಂತೇಳಿ ನಾನು ನಿಮ್ಗೆ ಕಲ್ಕಲಿ ಮನವಿ ಮಾಡ್ಕೊತೀನಿ, ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊತೀನಿ. ಯಾವಾಗ್ಲೂ ನಮ್ಗಂತ ಸಹಾಯಕ ನೀವು ಏನು ಕರೆದ್ರಿ ಅಂದ್ರೆ ನಮ್ಮ ಶಪ್ಪಿ ಅಣ್ಣ ಆಗಲಿ, ಮತ್ತು ನಾವು ಆಗಲಿ, ನಮ್ಮ ಶ್ರೀಕಾಂತ್ ಮಿಸ್ತ್ರಿ ಆಗಲಿ, ನಿಮ್ಮ ಜೊತೆಗೆ ನಾವು ನಿಂದಿರ್ತೀವಿ ಅಂತೇಳಿ ಭರೋಸಾ ಕೊಡ್ತೀನಿ ಅಂತ ಹೇಳಿ ನಿಮ್ಮ ಮಾತಿಗೆ ನಮಗೆ ಮಾತಾಡಕ್ ಕೊಟ್ರೆ ನಿಮ್ಗೆ ಯಾರ ಮಾತಿಗೆ ಧನ್ಯವಾದ ಹೇಳ್ತೀನಿ.
ನಮ್ಮ ವೇದಿಕೆ ಮೇಲೆ ಕುಳಿತಿರುವಂಥ ನಮ್ಮ ಶಫಿ ಅಣ್ಣವ್ರಿಗೆ, ಸಾದಿಕ್ ಹಕೀಮ್ ಅವ್ರಿಗೆ, ನಮ್ಮ ಕಾಜಾ ಅವ್ರಿಗೆ ಮತ್ತು ಎಲ್ಲ ಈ 11 ಮಂದಿ ಮೆಂಬರ್ಶಿಪ್ಗೆ ಈ ಸಂಘ ಉದ್ಘಾಟನೆಗೆ ಕರೆದಿದ್ರು ನನಗೆ. ಅದಕ್ಕೆ ನಾನು ನಮ್ಮ ಸಂಘ ಕಾಂಕ್ರೀಟ್ ಮೇಸ್ತ್ರಿಗಳ ಸಂಘ ಅಧ್ಯಕ್ಷ ಇದ್ದೀನಿ ಹುಬ್ಳಿ ಧಾರವಾಡದ. ಹಂಗಾಗಿ ಅವರು ನಮ್ಗೆ ಸ್ವಲ್ಪ ಬಾ ಅಮ್ಮ ಅಂದ್ರೆ ಅದಕ್ಕೆ ಬಂದೀವಿ. ನಮ್ಮ ಉತ್ತರ ಕರ್ನಾಟಕ ತತ್ವಮಸಿ ಕಟ್ಟಡ ಕಾರ್ಮಿಕರದ ಒಂದು ದೊಡ್ಡ ಸಂಘ ಆಗಿ ಬೆಳಿಬೇಕಂತ ನಾ ಕೇಳ್ಕೊಂತೀವಿ. ಯಾಕಂದ್ರೆ ಈಗ ಜಸ್ಟ್ ನಡೆಯೋದೇನಂದ್ರೆ, ಫಸ್ಟ್ ಕಾರ್ಮಿಕ ಕಾರ್ಡ್ ಹೋದ್ರೆ ನೀ ಅಲ್ಲಿಂದ ಬಂದು ಇಲ್ಲಿಂದ ಬಂದು ಇಲ್ಲಿಂದ ಬಂದು ಅಂತಾರ. ಅದಕ್ಕೆ ಈ ಸಂಘ ವತಿಲಿಂದ ನಮ್ದು ನಕಲಿ ಕಾರ್ಡ್ ಏನದಾವಲ್ಲ ಎಲ್ಲ ಅವ್ರು ತೆಗಿಬೇಕಂತ ನಾ ಕೇಳ್ಕೊಂತೀನಿ. ಹೊಸದಾಗಿ ಬಂದವ್ರಿಗೆ ಕಾರ್ಡ್ ಯಾರು ಕೆಲಸ ಮಾಡ್ತಾರೋ ಅವ್ರು ಕರೆಕ್ಟ್ ಕಾರ್ಡ್ ಮಾಡಿ ಕೊಡ್ಬೇಕು. ಪ್ಲಸ್ ನಮ್ಮ ವಿದ್ಯಾರ್ಥಿಗಳಿಗೆ ಸ್ಟೈಫಂಡ್ ಕೊಡಿಸ್ಬೇಕು. ಮತ್ತು ನಮ್ಮ ಯಾರ್ಯಾರು ತಿರ್ಕೊಂಡಿರ್ತಾರ ಅವ್ರಿಗೆ ನಮ್ಗೆ ದುಡ್ಡು ಕೊಡಿಸ್ಬೇಕು. ಮತ್ತು ಕಾರ್ಮಿಕ ಕಾರ್ಡ್ ಕರೆಕ್ಟ್ ಕೆಲಸ ಮಾಡೋರು ಸಿಗೋಲ್ತ, ಅದಕ್ಕೆ ಹೋರಾಡ್ಬೇಕಂತ ನಾ ಕೇಳ್ಕೊಂತೀನಿ. ಯಾಕಂದ್ರೆ ಈಗಿನ ಕಾಲದಾಗ ಏನು ಮಾಡ್ತಾರ ಇವರು ನಮ್ಮ ಏಜೆಂಟ್ಗಳ ಹಾವಳಿ ಭಾಳ ಆಗೈತಿ. 700 ರೂಪಾಯಿ ತೊಗೊಂತಾರ, 1000 ರೂಪಾಯಿ ತೊಗೊಂತಾರ, ಕಾರ್ಡ್ ಮಾಡಿಕೊಡ್ತಾರೆ. ಕಾರ್ಡ್ ಮಾಡಿ ಕೊಟ್ಟ ಮೇಲೆ 6 ತಿಂಗಳಕ್ಕೆ ನಿಮ್ಮ ಕಿಟ್ ಬಂದಾಗ 1000 ರೂಪಾಯಿ ಕೊಡಂತಾರ. ಅದಾದ್ಮೇಲೆ ಒಂದು ಏನಾರ ಲಗ್ನ ಆತಪ್ಪ, ಈಗ ನಮ್ಮ ಮನ್ಯಾಗ ಒಂದು ಲಗ್ನ ಮಾಡತ್ತೀವಿ ಅಂದ್ರೆ ನಮ್ಮ ಮಗಗ ಒಂದು ಏನೋ ಒಂದು 500-600 ರೂಪಾಯಿ ದುಡಿತಾರ ಅವರು, ಪಾಪ ಒಂದು ಲೇಬರ್ ಕಾರ್ಡ್ ಮ್ಯಾಗ ನಮ್ಗೆ ಹೆಲ್ಪ್ ಆಗ್ತೈತೆ ಅಂತ ಹೋಗ್ತಾರ. ಫಸ್ಟಿಗೆ 10,000 ರೂಪಾಯಿ ಕೇಳ್ತಾರ. 10,000 ರೂಪಾಯಿ ಕೊಡ್ರಿ, ನಾವು ನಿಮ್ಗೆ ಇದು ಕೊಡಿಸ್ತೀವಿ ರೊಕ್ಕ ಅಂತಾರ. 10,000 ಕೊಟ್ಟ ಮೇಲೆ ಆಗ್ಲಿಕ್ಕಂದ್ರೆ ಪಾಪ ಅವ್ರ ಪರಿಸ್ಥಿತಿ ಅಷ್ಟೇ ವರ್ಷಾನುಗಟ್ಲೆ ಹಂಗ ಹೋಗ್ತೈತಿ. ಲೇಬರ್ದು ಭಾಳ ಕಷ್ಟ ಐತಿ. ಲೇಬರ್ ಆಫೀಸ್ದವ್ರು ನಮ್ಮ ಕಟ್ಟಡ ಕಾರ್ಮಿಕರವ್ರು ಮೇಡಮ್ನು ಇದು ಗಮನಿಸ್ಬೇಕು. ಯಾಕಂದ್ರೆ ನಾವು ಸ್ಟೇಷನ್ದಾಗ ನಿಂದಿರ್ತೀವಿ, ಅವ್ರು ಯಾವಾಗಾರ ಒಂದ್ಸಲ ಬಂದು ಸ್ಟೇಷನ್ಗೆ ವಿಸಿಟ್ ಮಾಡ್ಬೇಕು.
ಅವ್ರು ವಿಸಿಟರ್ಸ್ ಇರ್ತಾರ, ಸ್ಟೇಷನ್ ಬಂದ ಇಲ್ಲ ನಮ್ಮ ಹಳೆ ಹುಬ್ಳಿ ನಿಂದಿರ್ತಾರ ಕೂಡ್ದಾಗ ಅವ್ರಿಗೆ ಲೇಬರ್ ಅನ್ನೋದು ಏನ್ ಅನ್ನೋದು ಗುರ್ತಾಗ್ತೈತಿ. ಅವ್ರ ಪಾಪ ಅವ್ರು ನಿಂತವ್ರಿಗೆ ಸ್ವಲ್ಪ ಕೇಳ್ಬೇಕು, ಏನ್ರಿ ನಿಮ್ಮ ಪರಿಸ್ಥಿತಿ ಏನಂತ. ಅವ್ರು ಎಲ್ಲೇ ನಮ್ಮ ನಾವು ಕಟ್ಟಡದಾಗ ಆರಾಮ್ ಕುಂತ್ರ ಆಗೋದಿಲ್ಲ. ಅವರು ಬಂದ ಫೀಲ್ಡ್ ಆಫೀಸರ್ ಬಂದ ಫೀಲ್ಡಿಗೆ ಬಂದ ಕೇಳ್ಬೇಕ, ಏನ್ ನಿಮ್ಮ ಪರಿಸ್ಥಿತಿ ಅಂತ ಕೇಳ್ಬೇಕ. ಅವರು ಹೇಳ್ತಾರ ಇಲ್ಲಿನೂ ಎರಡು ಕೂಟ ಅದ ಹುಬ್ಳ್ಯಾಗ, ಎರಡು ಕೂಟದಾಗ ಸ್ಟೇಷನ್ ಒಂದ, ನಮ್ಮ ಹಳೆ ಹುಬ್ಳಿ ಒಂದ. ಅವ್ರು ಕಂಪಲ್ಸರಿ ಬಂದು ಫೀಲ್ಡ್ ಆಫೀಸರ್ ಕೇಳ್ಬೇಕು, ಅವ್ರು ಬಂದ ಏನ್ರಿ ನಿಮ್ಮ ಪರಿಸ್ಥಿತಿ ಏನಂತ. ಪಾಪ ಎಷ್ಟೋ ಮಂದಿ ದುಡ್ದು ಹಂಗ ಹೋಗ್ತಾರ, 500-600 ರೂಪಾಯಿ ಪಗಾರ ಬರ್ತೈತಿ. ಆ ಪಗಾರ ಸಂಬಂಧ ಒಂದ್ 4 ದಿವಸ ಲೇಬರ್ ಆಫೀಸ್ಗೆ ಅಡ್ಡಾಡಿದ್ರೆ ಅದು ಅವ್ರು ಗುರ್ತಾಗೋದಿಲ್ಲ. ಫಸ್ಟ್ ಮಾತ ಪಾಪ ಕೆಲಸ ಮಾಡೋರ್ಗ ಗುರ್ತಾಗೋದಿಲ್ಲ, ಏನ ಹೆಬ್ಬಟ್ಟಿರ್ತಾರ ಅವ್ರು. ಅವ್ರ ಸಂಬಂಧ ಲೇಬರ್ ಆಫೀಸರ್ ಬರ್ಬೇಕ. ಪ್ಲಸ್ ನಮ್ಮ ಖಜಾನ ನಾವು ಎಲ್ಲರೂ ಭಾಳ ಸಲ ಕೇಳ್ಕೊಂತೀವಿ ಲೇಬರ್ಗೆ, ಇಲ್ಲಪ್ಪ ನಮ್ಮ ಕಡೆ ಬರ್ರಿ ಮಾಡಿಕೊಡ್ತೀವಿ ಅಂತ. ಇನ್ನೊಂದು ದೊಡ್ಡ ಹಗರಣ ಏನೈತಂದ್ರ, ಎಲ್ಲೇ ಬಿಲ್ಡಿಂಗ್ದಾಗ ಬಿಲ್ಡಿಂಗ್ ಕಟ್ತಿರ್ತಾರ, ಅಲ್ಲಿ ಹೋಗಿ ಒಂದು ಫೋಟೋ ತೆಗಸ್ಕೊಂಡ ಅಲ್ಲಿ ಹೋಗಿ ತೋರಿಸ್ತಾರ, ಇಲ್ಲ ಮಾಲಕರು ಸೈಜ್ ಮಾಡ್ಕೊಂಡು ಹೋಗ್ತಾರ. ಅದು ಬೇಡ. ಒಂದ್ ಸಂಘ ವತಿಲಿಂದ ಒಂದು ಲೆಟರ್ ಕೊಟ್ರ, ಆ ಲೆಟರ್ಲಿಂದ ಲೇಬರ್ ಕಾರ್ಡ್ ಮಾಡಿಕೊಟ್ರ ಇದು ನಕಲಿ ಕಾರ್ಡ್ ಹಾವಳಿ ಬಂದ್ ಆಗ್ತೈತಿ. ಇಲ್ಲ ಅಂದ್ರ ಬಂದ್ ಆಗೋದಿಲ್ಲ. ಯಾರೋ ಒಂದು ಏಜೆಂಟ್ ಹಾಕ್ತಾರ, ತಗೊಂಡ್ ಹೋಗ್ತಾರ, ಅವ್ರು ತೋರಿಸ್ತಾರ, ಇಲ್ಲ ಮನಿ ಮುಂದೆ ನಿಂದಿರ್ಸ್ತಾರ, ಒಂದು ಫೋಟೋ ತಕ್ಕೊಂತಾರ, ಹೋಗ್ತಾರ, ಮಾಲಕರು ಸಹಿ ಮಾಡಿಸ್ಕೊಂತಾರ. ಅದು ಬೇಡ. ಒಂದು ಸಂಘ ವತಿಯಿಂದ ಇಷ್ಟು ಮೇಸ್ತ್ರಿಗಳು ಇರ್ತಾರ, ಆ ಮೇಸ್ತ್ರಿ ಕಡೆ ಕೆಲಸ ಮಾಡ್ತಾರ ಏನಿಲ್ಲ ನೋಡ್ಕೊಂಡು ಆ ಕೆಲಸದವ್ರ್ಗ ಮಾಡ್ಕೊಂಡ್ರಿ. ಇಲ್ಲ ಅಂದ್ರ ಇದು ಹಿಂಗ ಹಾವಳಿ ನಡೀತಿರ್ತೈತಿ. ಒರಿಜಿನಲ್ ಮಾಡೋರ.
ಸಾದಿಕ್ ಬಿಸ್ತಿ ಸಾಬ್ ಕೋ ನಮಸ್ಕಾರ. ಇವತ್ತು ಉತ್ತರ ಕರ್ನಾಟಕ ತತ್ವಮಸಿ ಕಟ್ಟಡ ಮತ್ತು ಕಾರ್ಮಿಕರ ಅಧ್ಯಕ್ಷರಾದಂಥ ನಮ್ಮ ಖಾಜಾ ಬಿಸ್ತಿ ಅವರೇ, ಆಮೇಲೆ ನಮ್ಮ ಮತ್ತೊಂದು ಯೂನಿಯನ್ ಲೀಡರ್ ಆದಂಥ ಶ್ರೀಕಾಂತ್ ಅವರೇ ಹಾಗೂ ನಮ್ಮ ಹಕೀಂ ಸಾಹೇಬ್ರೇ, ಏನಿವತ್ತು ಇವರು 11 ಜನ ಒಂದು ಇದರದ ಮಾಡ್ಯಾರ ಸಂಘದ ರಿಜಿಸ್ಟರ್, ನಮ್ಗೆ ಒಂದು ಭಾಳ ಒಳ್ಳೆಯ ಸಂದೇಶ. ನಾ ಈ ಮೂಲಕ ಹೇಳ್ಬೇಕಂದ್ರ ಈ ಸಂಘದಿಂದ ಪ್ರತಿ ಬಡವರಿಗೆ ಭಾಳ ಅನುಕೂಲ ಆಗಬೇಕು. ಯಾಕಂದ್ರೆ ಬರೋ ದಿನದಲ್ಲಿ 700-800 ರೂಪಾಯಿ ಪೇಮೆಂಟ್ ಇದೆ. ಖಾಜಾ ಸಾಹೇಬ್ರ, ಇವತ್ತು ನಿಮ್ಮ ಸಂತೋಷ್ ಲಾಡ್ ಸಾಹೇಬ್ರಿಗೂ ನೀವು ಭಾಳ ಪರಿಚಯ ಇದ್ರಿ. ಆಮೇಲೆ ಹೆಗಲ್ ಮೇಲೆ ಕೈ ಹೆಗಲ್ ಹಾಕಿ ಹೊಂಟ್ರಿ. ಅವ್ರ ಹೆಗಲ್ ಮೇಲೆ ಯಾರಿಗೆ ಕೈ ಇಡ್ತಾರ ಅವ್ರು ನಿಮ್ಗೆ ಸಹಾಯ ಮಾಡ್ತಾರ. ಏನೋ ಇರಲಿ, ನೀವು ಏನು ಕಾರ್ಮಿಕ ಏನ 100 ರೂಪಾಯಿ ಕೊಟ್ಟ ರಿಜಿಸ್ಟರ್ ಮಾಡ್ತಾರ, ಅದಕ್ಕೆ 700 ರೂಪಾಯಿ ಕೇಳ್ತಾರೆ ಇಲ್ಲಿ. ದಯಮಾಡಿ 100 ರೂಪಾಯಿ ತಗೊಂಡು ಅವ್ರಿಗೂ ಒಂದು ಇದರದ ನೀವು ಚೀಟಿ, ಗುರುತಿನ ಚೀಟಿ ಏನೈತಿ ವಿತರಣೆ ಮಾಡೋ ಕೆಲಸ ನಿಮ್ ಜವಾಬ್ದಾರಿ ಅದು. ಯಾಕಂದ್ರೆ 100 ರೂಪಾಯಿ ಒಳಗೆ ಆನ್ಲೈನ್ ಒಳಗೆ ಆಗ್ತದೆ, ನಿಮ್ ಕಡೆಯಿಂದ 700 ರೂಪಾಯಿ ಬೇರೆದವ್ರು ತಗೊಂತಾರೆ. ಈ ದಯಮಾಡಿ ಇಂಥ ಕೆಲಸ ನೀವು ಮಾಡಿದ್ರೆ ಮುಂದೆ ನಿಮ್ಗೆ ದೇವರು ಒಳ್ಳೇದು ಮಾಡ್ತಾನಂತ ನಾ ಕೇಳ್ಕೊಂತೀನಿ. ಮುಂದುವರಿಲಿ ನಿಮ್ ಕೆಲಸ. ख्वाजा बिस्ती साहब के कर्नाटक के तत्व इसके हैं, तो लेबर अध्यक्ष का जो एक महीने से इनका कारोबार चल रहा था, आज कामयाब हुए। हमारे तमाम सादिक हकीम भाई और बाद में श्रीकांत भाई, हमारे तरफ से कार्मिक संघ के ये अध्यक्ष को ओल्ड हुबली की तरफ से गुलपोशी करें। लो लो आ गए।
ಶ್ರೀಕಾಂತ್.
सब जन हाथ मिला। हाँ।